ಬಂಧುಗಳೇ ನೋಡಿ, ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ಇದು. ಕಪಿಲಾ ದಡದಲ್ಲಿ ಇರ್ತಕ್ಕಂಥ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ನಾವಿರ್ತಕ್ಕಂಥ ಸ್ಥಳ. ಹಾಗೆ ಈ ಕಡೆ ಭಾಗದಲ್ಲಿ ಬಂದು ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಅಗಸ್ತ್ಯೇಶ್ವರ. ಈ ಕಡೆ ಕಾವೇರಿ ಹರಿತಾಳೆ, ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಕಾವೇರಿ. ಈ ದಿಕ್ಕಿನಲ್ಲಿ ಬಂದು ಕಪಿಲೆ ಹರಿತಾಳೆ. ಅಂದರೆ ತ್ರಿವೇಣಿ ಸಂಗಮದಲ್ಲಿ ನಾವಿದ್ದೀವಿ ನೋಡಿ. ಇಂಥ ಪರಮ ಪುಣ್ಯ ಭೂಮಿಯಾಗಿರ್ತಕ್ಕಂಥ ಟಿ ನರಸೀಪುರದಲ್ಲಿ ನಾವಿದ್ದೇವೆ. ನೀವೆಲ್ಲ ದರ್ಶನ ಮಾಡಿ ಪುನೀತರಾಗ್ರಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ಬಂಧುಗಳೇ. ಎಲ್ಲರಿಗೂ ನಿಮ್ಮೆಲ್ಲರಿಗೂ ಆ ಕಾವೇರಿ ಜಗನ್ಮಾತೆ ಒಳ್ಳೇದು ಮಾಡಲಿ. ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.